ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ನಿಮ್ಗೆ ಆಸಕ್ತಿ ಇದೆ, ನಿಮ್ಮ ಸ್ಕಿನ್ ಮೇಲೆ sun damage, sun tan, acne, acne marks and open pores, skin lightening, skin brightening, skin whitening ಆಗಬೇಕು ಅಂತ ಇದ್ರೆ, ಅಂಡ್ ಲೇಸರ್ ಹೇರ್ ರಿಡಕ್ಷನ್ ಬೇಕು, ಅಂಡ್ ನಿಮಗೆ ಯಾವ್ದಾದ್ರೂ ಒಂದು ಸ್ಕಿನ್ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ನಿಮ್ಮ ಸ್ಕಿನ್ ಕನ್ಸರ್ನ್ ಮೇಲೆ ಅಂತ ಅಂದ್ರೆ, ಡೆಫಿನೆಟ್ಲಿ ನೀವು ನಮ್ಮ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡಬಹುದು. ಸೊ ನಮ್ಮ ಒಂದು ಸ್ಕಿನ್ ಟ್ರೀಟ್ಮೆಂಟ್ ಮೇಲೆ ನವೆಂಬರ್ ಮಂತ್ ಎಂಡ್ ವರ್ಗೂ ಫಿಫ್ಟಿ ಪರ್ಸೆಂಟ್ ಆಫರ್ ಆಗಿ ನಾವು ಸ್ಕಿನ್ ಟ್ರೀಟ್ಮೆಂಟ್ ನ ಕೊಡ್ತಾ ಇದೀವಿ. ಮತ್ತೆ ಸ್ಕಿನ್ ಕನ್ಸಲ್ಟೇಷನ್ ಬಂದು ಫ್ರೀ ಆಗಿರುತ್ತೆ. ಯಾರ್ ಬೇಕಾದ್ರೂ ಸ್ಕಿನ್ ಕನ್ಸಲ್ಟೇಷನ್ ನ ಪಡ್ಕೋಬಹುದು. ಮತ್ತೆ ನಿಮ್ಮ ಸ್ಕಿನ್ ತಕ್ಕ ಹಾಗೆ ಟ್ರೀಟ್ಮೆಂಟ್ ನ ಸಜೆಸ್ಟ್ ಮಾಡ್ತೀವಿ. ಸೊ ಬರೀ ಟ್ರೀಟ್ಮೆಂಟ್ ಮತ್ತೆ ಮೆಡಿಸಿನ್ಸ್ಗೆ ನೀವು ಪೇ ಮಾಡ್ಬೇಕಾಗತ್ತೆ. ಮತ್ತೆ ಸ್ಕಿನ್ ಕನ್ಸಲ್ಟೇಷನ್ ಬಂದು ಫ್ರೀ ಆಗಿರುತ್ತೆ. ಓಕೆ, ಸೊ ಎಲ್ಲಾ ಒಂದು ಸ್ಕಿನ್ ಟ್ರೀಟ್ಮೆಂಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರೋದ್ರಿಂದ ಯಾರಿಗಾದ್ರೂ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಒಂದು ಸ್ಕಿನ್ ಕ್ಲಿನಿಕ್ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ಸ್ಕಿನ್ ಕ್ಲಿನಿಕ್ ಬಂದು ಆರ್ ಆರ್ ನಗರದಲ್ಲಿದೆ. ಸೊ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ವಿಸಿಟ್ ಮಾಡಿ ಒಂದ್ಸತಿ. ಅಂಡ್ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಾಗತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ನಿಮ್ಗೆಲ್ಲ ಬ್ಯೂಟಿ ಕನ್ಸ್ ಕಾನ್ಶಿಯಸ್ ಇದ್ರೆ ನಮ್ಮ ಒಂದು ಸ್ಕಿನ್ ಅಂಡ್ ಸೆಲಾನ್ಗೆ ಬರ್ಬೋದು. ಸೊ ಬ್ಯೂಟಿ ಸರ್ವಿಸಸ್ ನಾವು ಪ್ರೊವೈಡ್ ಮಾಡ್ತೀವಿ. ಮತ್ತೆ ಇನ್ the same time ನಿಮ್ಮ ಸ್ಕಿನ್ ಟ್ರೀಟ್ಮೆಂಟ್ಸ್ ಏನಾದ್ರು ಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳುತ್ತಾ, so any time Saturday Sundays ಕೂಡ ನಾವು ಓಪನ್ ಇರ್ತೀವಿ. ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಒಂದು ಸ್ಕಿನ್ ಅಂಡ್ ಕ್ಲಿನಿಕ್ ಓಪನ್ ಇರುತ್ತೆ. ಕಸ್ಟಮರ್ ಕೇರ್ ನಂಬರ್ಗಾದ್ರೂ ಕಾಲ್ ಮಾಡಿ, ಈ ನಂಬರ್ಗಾದ್ರೂ ಕಾಲ್ ಮಾಡಿ, ಡೆಫಿನೆಟ್ಲಿ ಅವೈಲಬಿಲಿಟಿ ಅಂತೂ ಇರುತ್ತೆ ಅಂತ ಹೇಳ್ತಾ, ಅಂಡ್ ಯಾರೆಲ್ಲ Personal reading ತಗೋಬೇಕು ಅಂತ ಇಷ್ಟ ಇದೆ, ಜಸ್ಟ್ ತ್ರಿಬಲ್ ಟೂ ರುಪೀಸ್ಗೆ Personal reading consultation charges ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಟೂ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಡೆಫಿನೆಟ್ ಆಗಿ ಈ ಒಂದು ತ್ರಿಬಲ್ ಟು ಆಫರ್ನ ನೀವು ತಗೊಂಡು ನೀವು ರೀಡಿಂಗ್ಸ್ನ ಪಡ್ಕೋಬಹುದು. ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಈ ಒಂದು ತ್ರಿಬಲ್ ಟು ಆಫರ್ ಬಂದು ಜಸ್ಟ್ ಟೂ ಡೇಸ್ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆಗಿರುತ್ತೆ. ಸೊ ಎಂಡ್ ಆಗೋಕ್ಕಿಂತ ಮುಂಚೆ ನೀವು ಯುಟಿಲೈಸ್ ಮಾಡ್ಕೊಂಡ್ರೆ I think ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂತ ಅಂದ್ರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ ನಿಮ್ಮನ್ನ ಏನಕ್ಕೆ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಯಾಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಯಾಕೆ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಮಾಡಿ ಅಂತ ಸಾಕಷ್ಟು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ರೆ, ಸೊ ಫೈನ್ ಅಂದ್ರೆ this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗಾಯ್ಸ್, ಇವಾಗ ನೋಡೋಣ ಯಾರೆಲ್ಲ ನಿಮ್ಮ ಪಾರ್ಟ್ನರ್ಗೋಸ್ಕರ ವಿಡಿಯೋನ ನೋಡ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿ ಏನಕ್ಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ಅಂತ ಇದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಟ್ ಆಫ್ ಪೆಂಟಿಕಲ್ಸ್ ಇದೆ bottom of the card. Okay, and star card ಇದೆ, ಮತ್ತೆ ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ಸಿಕ್ಸ್ ಆಫ್ ಕಪ್ಸ್, ಅದ್ರ ಜೊತೆಗೆ six of pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆಯಾ ಇಲ್ವಾ, ಅವ್ರು ಯಾಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಯಾಕೆ ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಾರೆ, ಅವಾಯ್ಡ್ ಮಾಡ್ತಾರೆ ಅಂದ್ರೆ, ಸಿ ನಂಗೆ first of all star card ಇದೆ. ಸೊ ಸ್ಟಾರ್ ಇರೋದ್ರಿಂದ ಡೆಫಿನೆಟ್ಲಿ ಅವರ ಒಂದು ಡ್ರೀಮ್ಸ್ ಮೇಲೆ ಅವರು ವರ್ಕ್ ಮಾಡ್ತಿದ್ದಾರೆ. ಅವರು ತುಂಬಾನೇ ಅವರ ಕರಿಯರ್ ಓರಿಯೆಂಟೆಡ್ ವ್ಯಕ್ತಿ ಆಗಿದ್ದಾರೆ. ಅವರ ಒಂದು ಕರಿಯರ್ ಅಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು, ಸಕ್ಸಸ್ಫುಲ್ ಆಗಬೇಕು, ನನ್ನ ಜೀವನದಲ್ಲಿ ನಾನು ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನೋದ್ರ ಕಡೆ ಅವರ ಗುರಿ ಇದೆ. ಸೊ ಹಾಗಾಗಿ ಸಮ್ಟೈಮ್ಸ್ ಈ ಒಂದು ವ್ಯಕ್ತಿ ಅವ್ರಿಗೆ ಡಿಸ್ಟ್ರಾಕ್ಟ್ ಆಗಬಾರ್ದು, ನನ್ನ ಡ್ರೀಮ್ಸ್ ಇಂದ ನಾನು ಡಿಸ್ಟ್ರಾಕ್ಟ್ ಆಗಬಾರ್ದು ಅಂತ ಹೇಳಿ ನಿಮ್ಮ ಪ್ರೀತಿಗೆ ಅವರು ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ this person is fighting ಅಂತಾನೆ ಹೇಳ್ಬೋದು. ಅವರ ಮನಸ್ಥಿತಿ ಮೇಲೆ, ಅವರ ಲೈಫ್ ಮೇಲೆ ಅವರು ಫೈಟ್ ಮಾಡಿಕೊಂಡು ಅವರ ಜೀವನವನ್ನ ಕಟ್ಕೊಳ್ಳೋಕೆ ನೋಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗೆ ಟೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ತುಂಬಾ ಫ್ಯಾಮಿಲಿ ಇಶ್ಯೂಸ್ ನಡೀತಾ ಇರ್ಬೋದು, ಅಥವಾ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇರ್ಬೋದು. ಇವ್ರಿಗಿರುವಂತ ಕಮಿಟ್ಮೆಂಟ್ಸ್ಗೆ, ರೆಸ್ಪಾನ್ಸಿಬಿಲಿಟೀಸ್ಗೆ ತುಂಬಾ ವರ್ಕ್ ಮಾಡಬೇಕು, ತುಂಬಾ ಕಷ್ಟಪಟ್ಟು ದುಡಿಬೇಕು ಅನ್ನೋದು ಇವರ ಒಂದು ಲೆಕ್ಕಾಚಾರ ಇದೆ. ಬಟ್ ಡೆಫಿನೆಟ್ ಆಗಿ ನಾನೇನು ಹೇಳ್ಬೋದು, you can trust this person ಅಂತ ನಾನು ಹೇಳ್ತೀನಿ. ಸೊ ಇವ್ರನ್ನ ನೀವು ನಂಬೋದಾ, ಬಿಲೀವ್ ಮಾಡ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿನ ನೀವು ಬಿಲೀವ್ ಮಾಡ್ಬೋದು, ಟ್ರಸ್ಟ್ ಮಾಡ್ಬೋದು. ಇವರು ಬೇಕು ಅಂತ ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಅವರು ತುಂಬಾನೇ ಬ್ಯುಸಿ ಇರ್ತಾರೆ. ಅವರು ಬ್ಯುಸಿ ಇದ್ದಾಗ ನೀವು ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಅಥವಾ ಅವ್ರು ಫ್ರೀ ಇದ್ದಾಗ ನೀವು ಬ್ಯುಸಿ ಇರ್ತೀರಾ, ಅಥವಾ ನೀವು ಬ್ಯುಸಿ ಇದ್ದಾಗ ಅವ್ರು ಫ್ರೀ ಇರಲ್ಲ. ಈ ರೀತಿ ನಡೀತಾ ಇದೆ. ಅಂಡ್ the same time ಅವರ ಲೈಫಲ್ಲಿ ಅವರ ಒಂದು ಗುರಿ ಇಟ್ಕೊಂಡಿದ್ದಾರೆ. ಈ ಗುರಿನ ನಾನು ತಲುಪಬೇಕು, ನನ್ನ ಜೀವನದಲ್ಲಿ ನಾನು ಮುಂದೆ ಹೋಗಬೇಕು, ಈ ರೀತಿ ಅವರು ಕನಸನ್ನ ಹೊತ್ಕೊಂಡಿರುವಂತ ವ್ಯಕ್ತಿ ಆಗಿರೋದ್ರಿಂದ ಅವರಿಗೆ ಅರ್ಥ ಆಗ್ತಾ ಇಲ್ಲ ಅವರ ಜೀವನದಲ್ಲಿ ಹೇಗೆ ಕರಿಯರ್ನ ಬ್ಯಾಲೆನ್ಸ್ ಮಾಡೋದು, ಹೇಗೆ ಪ್ರೀತಿನ ಬ್ಯಾಲೆನ್ಸ್ ಮಾಡೋದು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಅವರು ಕರಿಯರ್ಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಿದ್ದಾರೆ, ಕರಿಯರ್ಗೆ ಅವರು ತುಂಬಾನೇ ಪ್ರಿಯೋರಿಟೈಸ್ ಮಾಡ್ತಿದ್ದಾರೆ. ನಿಮ್ಮನ್ನ ಇಲ್ಲಿ ಪ್ರಿಯಾರಿಟಿ ಮಾಡೋದನ್ನ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಸೊ ನಿಮ್ಮನ್ನ ಅವ್ರು ಕೇರ್ ಮಾಡ್ತಾ ಇಲ್ಲ, ಲವ್ ಮಾಡ್ತಾ ಇಲ್ಲ ಅಂತ ಹೇಳಿ ನೀವಿಲ್ಲಿ ನೊಂದ್ಕೋತಾ ಇದ್ದೀರಾ. ಸೊ ಅದು ಅವ್ರಿಗೆ ಗಮನಕ್ಕೆ ಬರ್ತಾ ಇದೆ. ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ತಾ ಇಲ್ಲ, ಅವ್ರಿಗೆ ನಾನು ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಅವ್ರಿಗೆ ನನ್ನ ಕಡೆಯಿಂದ ತುಂಬಾನೇ ಬೇಜಾರಾಗಿದೆ, ಹರ್ಟ್ ಆಗಿದೆ, ಅವ್ರಿಗೆ ಕೂಡ ಗೊತ್ತಿದೆ. ಬಟ್ ಇವಾಗ ಅವರಿರೋ ಪರಿಸ್ಥಿತಿನಲ್ಲಿ ಕೆಲಸ ಮಾಡಬೇಕು, ದುಡಿಬೇಕು, ಇಲ್ಲ ಒಂದು ದಿನ ನೀನ್ ಖಾಲಿ ಕೂತ್ಕೊಳ್ಳಪ್ಪ, ನಾನು ದುಡಿದು ತಂದು ಹಾಕ್ತೀನಿ ಅಂತ ಹೇಳೋಂಥ ವ್ಯಕ್ತಿಗಳಂತೂ ಅವ್ರ ಸುತ್ತಮುತ್ತ ಯಾರು ಇಲ್ಲ. ಸೊ ಈ ರೀತಿ ಒಂದು ಪರಿಸ್ಥಿತಿನಲ್ಲಿ ಅವರಿದ್ದಾರೆ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಚಾಲೆಂಜಿಂಗ್ ಇದೆ, ತುಂಬಾ ಕಷ್ಟಪಡ್ತಿದ್ದಾರೆ, ತುಂಬಾ ಸ್ಟ್ರಗಲ್ ಮಾಡ್ತಿದ್ದಾರೆ. ಸೊ ನೀವು ಅನ್ಕೋತಾ ಇದ್ದೀರಾ, ಒನ್ ಸೈಡ್ ಸ್ಟೋರಿನ ನೋಡ್ತಾ ಇದ್ದೀರಾ, ನನ್ನ ವ್ಯಕ್ತಿ ಖುಷಿಯಾಗಿದ್ದಾನೆ, ಸಂತೋಷವಾಗಿದ್ದಾರೆ, ಸೊ ಅವ್ನ್ ಅವ್ರಿಗೇನ್ ಕಡಿಮೆ ಇಲ್ಲ, ಇವಳಿಗೇನ್ ಕಡಿಮೆ ಇಲ್ಲ, ಅವ್ರ ಮನೆಯಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಇವ್ರನ್ನ, ಈ ರೀತಿ ನೀವು ಅನ್ಕೋತಾ ಇದ್ದೀರಾ. ಬಟ್ ಇವರ ಜೀವನದಲ್ಲಿ ಇರುವಂತ ರಿಯಾಲಿಟಿನೇ ಬೇರೆ. ಸೊ ಮೇ ಬಿ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನಿಮ್ಮ ಹತ್ರ ಅವ್ರು ಇನ್ನೂ ಶೇರ್ ಮಾಡಿಲ್ಲ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಡೆಫಿನೆಟ್ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ ಪ್ರತಿಯೊಂದನ್ನು ಕೂಡ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ನ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಕಮ್ಯುನಿಕೇಶನ್ ಡೆಫಿನೆಟ್ಲಿ ಬರುತ್ತೆ within the next seven days, seven weeks ಒಳಗಡೆ. Definitely you can expect a strong communication from your person. ಈ ಒಂದು ವ್ಯಕ್ತಿನೂ ಕೂಡ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ. ಯಾಕಂದ್ರೆ ಸೆವೆನ್ ಆಫ್ ಪೆಂಟಿಕಲ್ಸ್ ಪ್ರತಿ ಸತಿನೂ ಕೆಲಸ, ದುಡ್ಡು, ಮನೆ ಇದೇ ಆಗೋಗಿದೆ ಅವರ ಜೀವನದಲ್ಲಿ, ಯಾವ್ದು ಕೂಡ ಒಂದು ಫ್ರೀ ಟೈಮ್ ಅವ್ರಿಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ, ನನ್ನ ಟೈ ನಮ್ಮ ವ್ಯಕ್ತಿ ಹತ್ರ ಹೋಗ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವ್ರಿಗೂ ಕೂಡ ಟೈಮ್ ಕೊಡ್ಬೇಕು, ಅವರು ನನಗೋಸ್ಕರ ಜೀವನದಲ್ಲಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ನಾನು ಪ್ರೀತಿ ಮಾಡುವಂತ ವ್ಯಕ್ತಿನೇ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ, ಇದು ಮಾಡೋದು ತಪ್ಪು, ಈ ರೀತಿ ಅವ್ರು ಯೋಚನೆ ಮಾಡ್ತಿದ್ದಾರೆ. In the same time this person is definitely having huge regret. ಯಾಕೆಂತಂದ್ರೆ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ನಿಮ್ ಕಡೆಯಿಂದಾನೇ ಅವರು ಪ್ರತಿಯೊಂದು ಹೆಲ್ಪ್ ಮಾಡಿಸ್ಕೋತಾರೆ, ಸಪೋರ್ಟ್ ತಗೋತಾರೆ, ಎಲ್ಲನೂ ಅವ್ರು ನಿಮ್ ಕಡೆಯಿಂದ ತಗೋತಾರೆ. ಬಟ್ ಆ ಕಡೆಯಿಂದ ನಿಮ್ ಈ ಕಡೆಯಿಂದ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ಗೆ ಏನು ಸಿಗ್ತಾ ಇಲ್ಲ, ಇದು ಅವ್ರಿಗೆ ತುಂಬಾ ಬೇಜಾರಾಗ್ತಿದೆ. ನನ್ನ ವ್ಯಕ್ತಿ ಕಡೆಯಿಂದ ಎಲ್ಲ ಸಿಗ್ತಾ ಇದೆ, ಅವ್ರಿಗೆ ನಾನೇನು ಕೊಡೋದಿಕ್ಕಾಗ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಾನು ಏನ್ ಕೊಡಬಹುದು, ಟೈಮ್ ಕೊಡ್ಬೋದಾ, ಅವ್ರು ನನ್ನ ಪ್ರೀತಿ ಮಾತ್ರ ಬೇಡ್ತಾರೆ, ನನ್ನ ಪ್ರೀತಿ ಬಿಟ್ಟು ಅವ್ರಿಗೆ ಇನ್ನೇನು ಬೇಡ. So he or she doesn't want anything from me, ಅವ್ರಿಗೆ ನನ್ನ ಪ್ರೀತಿ ಬೇಕು ಅಂತ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಬಟ್ ಅದೇ ಪ್ರಕಾರವಾಗಿನೇ ಅವರ ಜೀವನದಲ್ಲಿ ನಡ್ಕೋತಾರೆ. ಅವ್ರಿಗೆ ಸ್ವಲ್ಪ ಸಮಯ ಕೊಡಿ, ಟೈಮ್ ಕೊಡಿ, ಅಂಡ್ ಒಂದು ಕಮ್ಯುನಿಕೇಶನ್ ಅಂತೂ ಡೆಫಿನೆಟ್ಲಿ ಮಾಡ್ತಾರೆ. ಅಂಡ್ ಅವರ ರೀಸನ್ ಬಂದು ಇಗ್ನೋರ್ ಮಾಡಬೇಕು ಬೇಕು ಅಂತ ಅವ್ರು ಮಾಡ್ತಾ ಇಲ್ಲ, ಮೇ ಬಿ ಅವ್ರನ್ನ ಅವರು ಡಿಸ್ಟ್ರಾಕ್ಟ್ ಮಾಡ್ಕೋಬಾರ್ದು ಅಂತ ಹೇಳಿ ಅವರು ತುಂಬಾ ಕೆಲಸದಲ್ಲಿ ಬ್ಯುಸಿ ಇರೋ ತರ ಮಾಡ್ಕೋತಿದ್ದಾರೆ. ಯಾಕಂತಂದ್ರೆ ಅವರು ಡಿಸ್ಟ್ರಾಕ್ಟ್ ಆದ್ರೆ ಅವ್ರ ಲೈಫಲ್ಲಿ ಇನ್ನೂ ಕೂಡ ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ, ಇನ್ನೂ ಕೂಡ ಅವ್ರಿಗೆ ತೊಂದರೆಗಳಾಗತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅವರ ಜೀವನದಲ್ಲಿ ಏನ್ ನಡೀತಿದೆ ಅವ್ರಿಗೆ ಮಾತ್ರ ಗೊತ್ತಿದೆ. ಸೊ ಅದು ನಿಮ್ಮ ಹತ್ರ ಅವ್ರು ಇನ್ನೂ ಶೇರ್ ಮಾಡಿಲ್ಲ. ಮೇ ಬಿ ಕಮಿಂಗ್ ಡೇಸ್ ಅಲ್ಲಿ, ಕಮಿಂಗ್ ಮಂತ್ಸ್ ಅಲ್ಲಿ ಅವರು ಜೀವನದಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದೂ ಕೂಡ ನಿಮಗೆ ಅಪ್ಡೇಟ್ ಮಾಡಿ, ನನ್ನ ಜೀವನ ಹಿಂಗಿದೆ, ಈ ರೀತಿ ನನ್ನನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನನಗೆ ಸ್ವಲ್ಪ ಟೈಮ್ ಕೊಡಿ, ಡೆಫಿನೆಟ್ಲಿ ನಾನು ನಿಮ್ಮನ್ನ ರೀಚ್ ಔಟ್ ಆಗ್ತೀನಿ ಅಂತೆಲ್ಲ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಸೊ ಸ್ಟಾರ್ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್, ನಿಮ್ಮ ಮೈಂಡ್ ಸೆಟ್, ನಿಮ್ಮ ವ್ಯಕ್ತಿ ಮೈಂಡ್ ಸೆಟ್ ಹೀಲ್ ಆಗುತ್ತೆ. Definitely you can expect a successful relationship from your partner. ನಿಮ್ಮ ಕನೆಕ್ಷನ್ ಸಕ್ಸಸ್ಫುಲ್ ಆಗುತ್ತೆ ಅಂಡ್ ವಿಕ್ಟ್ರಿ ಪಡ್ಕೋತೀರಾ. ಅಂಡ್ ತುಂಬಾ ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ, mutual connection is very strong ಅಂತ ಹೇಳ್ಬೋದು. ಅಂಡ್ ಫೋರ್ ಆಫ್ ಪೆಂಟಿಕಲ್ಸ್ ಇದೆ. ಅವರ ಜೀವನದಲ್ಲಿ ಅವರು ದುಡಿಯೋದೆಲ್ಲ ಅವರ ಕಮಿಟ್ಮೆಂಟ್ಸ್ಗೆ ಹೋಗ್ತಿದೆ. ಅವ್ರ ಲೈಫಲ್ಲಿ ಯಾವುದು ಕೂಡ ಸರಿಯಾಗಿ ನಡೀತಾ ಇಲ್ಲ. ಪ್ರತಿಯೊಂದರಲ್ಲೂ ಸ್ಟಕ್ ಎನರ್ಜೀಸ್. ಇವತ್ತು ಕೆಲಸ ಇದ್ರೆ ನಾಳೆ ಕೆಲಸ ಇರಲ್ಲ, ಫ್ರೀ ಇರ್ತಾರೆ, ಈ ರೀತಿ ನಡೀತಾ ಇದೆ. ಇದರಿಂದ ಅವರು ತುಂಬಾನೇ ಐಸೋಲೇಟ್ ಆಗ್ತಿದ್ದಾರೆ, ಒಬ್ಬಂಟಿ ಆಗ್ತಿದ್ದಾರೆ, ಲೇಸಿ ಆಗ್ತಿದ್ದಾರೆ. ಸೊ ಹಾರ್ಟ್ ಬ್ರೇಕ್ ಆಗ್ತಾ ಇದೆ. ಇಷ್ಟು ಕಷ್ಟ ನನ್ನ ಜೀವನದಲ್ಲಿದೆ, ನನ್ಗೆ ದೇವ್ರು ಯಾಕೆ ಈ ತರ ಪ್ರಾಬ್ಲಮ್ಸ್ ಮಾಡಿಟ್ಟಿದ್ದಾನೆ, ಯಾಕೆ ನನ್ನ ಜೀವನದಲ್ಲಿ ಏನು ಕೂಡ ನಡೀತಾ ಇಲ್ಲ ಸರಿಯಾಗಿ, ಇದೆಲ್ಲ ಅವರು ಯೋಚನೆ ಮಾಡಿ ಮಾಡಿ this this person is becoming very blank ಅಂತ ನಾನು ಹೇಳ್ಬೋದು. ಬಟ್ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಕನೆಕ್ಷನ್ ಸರಿ ಹೋಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ವ್ಯಾಲ್ಯೂ ಮಾಡ್ತಾರೆ, ಪ್ರೀತಿ ಕೊಡ್ತಾರೆ. ನೀವೇನೆಲ್ಲ ಇಷ್ಟು ದಿನಗಳ ಕಾಲ ಅವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ರ, ಇನ್ನು ಮುಂದೆ ಅವರು ನಿಮಗಾಗಿ ಸ್ಯಾಕ್ರಿಫೈಸ್ ಮಾಡ್ತಾರೆ. ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ God bless you guys.